ಸಿಗ್ತಾ ಇದೆ, ಅನುದಾನ ಸಿಗ್ತಾ ಇದೆ. ನನಗೆ ಬೇಕಾದಷ್ಟು ಸಿಗ್ತಾ ಇಲ್ಲ. ನಾನು ಕೋಟಿ ಸಾವಿರಾರು ಕೋಟಿ ಇದೆ, ಯಾವ ಸರ್ಕಾರಕ್ಕೂ ಸಾಧ್ಯ ಇಲ್ಲ. ಅದು ನನಗೆ ಬೇಕಾದಷ್ಟು ಸಿಗದೇ ಇದ್ದರೂ ಕೂಡ ಅಭಿವೃದ್ಧಿ ಕಾರ್ಯಗಳು ನಿಂತಿಲ್ಲ, ಎಲ್ಲ ನಡೆದಿದ್ದಾವೆ. ಸಿಗ್ತಾ ಇದೆ, ಅನುದಾನ ಸಿಗ್ತಾ ಇದೆ. ನನಗೆ ಬೇಕಾದಷ್ಟು ಸಿಗ್ತಾ ಇಲ್ಲ. ನಾನು ಕೋಟಿ ಸಾವಿರಾರು ಕೋಟಿ ಇದೆ, ಯಾವ ಸರ್ಕಾರಕ್ಕೂ ಸಾಧ್ಯ ಇಲ್ಲ. ಅದು ನನಗೆ ಬೇಕಾದಷ್ಟು ಸಿಗದೇ ಇದ್ದರೂ ಕೂಡ ಅಭಿವೃದ್ಧಿ ಕಾರ್ಯಗಳು ನಿಂತಿಲ್ಲ, ಎಲ್ಲ ನಡೆದಿದ್ದಾವೆ. ಸಿಗ್ತಾ ಇದೆ, ಅನುದಾನ ಸಿಗ್ತಾ ಇದೆ. ನನಗೆ ಬೇಕಾದಷ್ಟು ಸಿಗ್ತಾ ಇಲ್ಲ. ನಾನು ಕೋಟಿ ಸಾವಿರಾರು ಕೋಟಿ ಇದೆ, ಯಾವ ಸರ್ಕಾರಕ್ಕೂ ಸಾಧ್ಯ ಇಲ್ಲ. ಅದು ನನಗೆ ಬೇಕಾದಷ್ಟು ಸಿಗದೇ ಇದ್ದರೂ ಕೂಡ ಅಭಿವೃದ್ಧಿ ಕಾರ್ಯಗಳು ನಿಂತಿಲ್ಲ, ಎಲ್ಲ ನಡೆದಿದ್ದಾವೆ. ವರದಿ ಇನ್ನೂ ಹೊರಗೆ ಬಿದ್ದಿಲ್ಲ. ಬಹುಶಃ ಕ್ಯಾಬಿನೆಟ್ನಲ್ಲಿ ಇವತ್ತು ನಾಳೆ ಅದು ಕ್ಯಾಬಿನೆಟ್ಗೆ ಹೋಗ್ತದೆ. ಕ್ಯಾಬಿನೆಟಲ್ಲಿ ಒಪ್ಪಿಗೆ ಆದಮೇಲೆ ಅದ್ರ ವಿವರ ಹೊರಗಡೆ ಬರ್ತದೆ. ಅಲ್ಲಿವರೆಗೆ ಯಾರು ಎಷ್ಟು ಸಂಖ್ಯೆಯಲ್ಲಿದ್ದಾರೋ ಅನ್ನೋದು ಅಧಿಕೃತವಾಗಿ ಯಾರಿಗೂ ಗೊತ್ತಿಲ್ಲ. ಒಂದು ಮೂಲಗಳ ಪ್ರಕಾರ ಲಿಂಗಾಯತರ ಸಂಖ್ಯೆ ಕೇವಲ 67 ಲಕ್ಷ ಇದೆ ಅನ್ನುವಂಥದ್ದು ದೃಢವಾಗಿದೆ.